Hi friends, welcome to Tagaru vlog. ಮತ್ತೊಮ್ಮೆ ಮತ್ತು ನಾವು ಊರಿಗೆ ಬಂದೇವಿ. ನಮ್ಮ ತಮ್ಮ ಎಲ್ಲದ ನೋಡ್ರಿ. ಬೆಂಗಳೂರಿಂತ್ರ ಸೀದಾ UB city ಆದಮೇಲೆ ನೆಕ್ಸ್ಟ್ ವಿಡಿಯೋ ಇದೆ ನಂದು. ಅಲ್ಲಿಂತ್ರ ಸೀದಾ ಫುಲ್ ಇಲ್ಲೇ ಶಿಫ್ಟ್ ಆಗ್ಬಿಟ್ಟಿವಿ ನಾವೀಗ. ಆಮೇಲೆ ಸಾಯಂಕಾಲ ಹೊಲಕ್ಕೆ ಹೋಗ್ಬೇಕು, ಹೊಲದ್ದು ಸ್ವಲ್ಪ. ಜಸ್ಟ್ ಈಗ ತೋಟಕ್ಕೆ ಬಂದ್ವಿ, ತೋಟಕ್ಕೆ ಹೊಂಟೇವಿ ಈಗ. ಸ್ವಲ್ಪ ಅರ್ಶಿಣದಲ್ಲಿ ಕೊಯ್ಕೊಂಬರ್ಬೇಕಂತಂದು ಈಗ ಹೊಂಟೇವಿ. ಅದೇ ಬಾಳೆ ಎಲೆ ಸ್ವಲ್ಪ ಅರ್ಶಿಣದ ಎಲೆ ತರ್ಬೇಕಂತಂದು. ನಾಳೆ ಸಿಗಿ ಹುಣ್ಣಿಮೆಲ್ಲ, ಅದಕ್ಕೆ ಸ್ವಲ್ಪ ಅರ್ಶಿಣದ ಎಲೆ ಬೇಕು. ಇದು ಕುಂಬಳಕಾಯಿ ಕಡುಬು ಕಟ್ಟಕ್ಕೆ, ಅದೇ ಸ್ಪೆಷಲ್ ಆ ಹಬ್ಬಕ್ಕೆ. ನೋಡಣ ಬರೀ ಹೆಂಗೆ ಸಿಗ್ತಾವ ಎಲೆ. ಚರಗ ಚೆಲ್ಲಕ್ಕೆ ಸ್ವಲ್ಪ ಫುಲ್ಸ್ ಅಂತ ಮಾಡಬೇಕು. ಅದು ಯಾಕಂದ್ರೆ ಅದು ಭೂಮಿ ತಾಯಿಗೆ ನಾವು ಬಾಂಕಿ ಊಟ ಕೊಟ್ಟಂಗಂತ. ಅದು ಚೆಲ್ಲಿದ್ರೆ ಸ್ವಲ್ಪ ಅದಕ್ಕೆ ಚರಗ ಚೆಲ್ಲಕ್ಕೂ ಭಾಳ ಭಾಳ ಐಟಮ್ ಅದಾವು, ಹೇಳ್ತೇನೆ ನಿಮಗೆ. ಆ ಹಬ್ಬ ಭಾಳ ಚಂದ ಮಾಡ್ತಾರೆ ನೋಡ್ರಿ. ಇದು ಫುಲ್ ವಿಡಿಯೋ ತೋರಿಸ್ರಿ. ನಮ್ಮ ತಮ್ಮ ಬರೀ ಹಿಂದೆ ಇರ್ತಾನ. ಫುಲ್ ವಿಡಿಯೋ ನೋಡ್ರಿ ಇದನ್ನ. ಈಗ ಜಸ್ಟ್ ಚೆನ್ನಾಗದಾವ ಎಲೆ ಎಲ್ಲ. ಇಲ್ಲೇ ಇವೇ ಅರ್ಶಿಣದ ಎಲೆ, ಅರ್ಶಿಣದ ಎಲೆ ಕಡುಬು ಕಟ್ಟಾಕ. ಆಮೇಲೆ ಬಾಳೆ ಎಲೆನೂ ತೊಗೊಂಡು ಹೋಗ್ಬೇಕು. ಆಮೇಲೆ ನಾಳೆ ಹುಲ್ಸು ಗದ್ದೆಗೆ ಹಾಕ್ಬೇಕಂದ್ರೆ ಅದನ್ನೂ ವಿಡಿಯೋ ಮಾಡಿ ತೋರಿಸ್ತೇನೆ ಹೆಂಗೆ ಹಾಕ್ತಾರಂತ ಅಂದು. ಫುಲ್ ವಿಡಿಯೋ ನಮ್ಮ ಫ್ಯಾಮ್ಲಿ ಎಲ್ಲ ಊಟ ಮಾಡೋಕ್ಕೆ ತೋಟಕ್ಕೆ ಬರ್ತಾರೆ, ತೋರಿಸ್ತೇನೆ ನಿಮ್ಗೆ ಹೆಂಗೆ ಅಂತ. ಭಾಳ ಚಂದ ಹಳ್ಳಿ ಕಡೆ ಹಬ್ಬ ಎಲ್ಲ. 4 ಟೈಮು ಇದೆ ಹಬ್ಬ ಮಾಡ್ತಾನೆ ಇದ್ವಿ. ಚಲೋ ಐತಿ, ಏನು ಪ್ರಾಬ್ಲಮ್ ಏನಿಲ್ಲ. ಬಾಳೆ ಸ್ವಲ್ಪ ಅರ್ಶಿಣದಲ್ಲಿ ಕೊಯ್ಕೊಂಡು ಆಮೇಲೆ ಬಾಳೆ ಎಲೆಗೆ ಹೋಗ್ತೀನಿ. ಹೋಗಿ ನಿಮ್ಗೆ ಅಲ್ಲೊಂದು ವ್ಲಾಗ್ ಮಾಡ್ತೀನಿ, ಸಿಗೋಣ ಅಲ್ಲಿ ಬಾಳೆ ಎಲೆಗೆ. ಆಮೇಲೆ ಊಟ ಮಾಡೋದು ನಾಳೆಲ್ಲ ಇನ್ನೂ ಭಾಳ ಐತಿ ವಿಡಿಯೋ, ಅದನ್ನೂ ಎಲ್ಲ ತೋರಿಸ್ತೀನಿ.
ಚೆನ್ನಾಗಿರೋವು ಸ್ವಲ್ಪ ಕೊಯ್ದ್ರ ಸ್ವಲ್ಪ ಕಡುಬು ಕಟ್ಟಕ್ಕೆ ಸರಿ ಆಗತ್ತಿ. ಇಂಥವು ಕೊಯ್ಕೋಬೇಕು, ಸ್ವಲ್ಪ ದೊಡ್ಡ ದೊಡ್ಡವ. ಸಣ್ಣ ಸಣ್ಣ ಕೊಯ್ದ್ಬಿಟ್ರೆ ಸ್ವಲ್ಪ ಅವು ಕಡುಬುದು ಬೆಲ್ಲ ಗಿಲ್ಲ ಎಲ್ಲ ಹಾಕಿರ್ತಾವಲ್ಲ, ಅದು ಹೊರಗೆ ಬಿದ್ದುಬಿಡ್ತದೆ. ಸ್ವಲ್ಪ ಇಂಥವು ಕೊಯ್ಕೋಬೇಕು. ಬನ್ನಿ ಹೋಗೋಣ. ನಾಳೆ ಸೀಗೆ ಹುಣ್ಣಿಮೆ ಇರೋದು ಹಬ್ಬ. ಇವತ್ತು ಅದೆಲ್ಲ ಸ್ವಲ್ಪ ಕಡುಬು ರಾತ್ರಿ ನೈಟೆಲ್ಲ ಕಡುಬು ಗಿಡುಬು ಎಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಸ್ವಲ್ಪ ಹೊಲಕ್ಕೆಲ್ಲ ಬಂದು ಗದ್ದೆಗೆಲ್ಲ ಬಂದು ನೈವೇದ್ಯ ಗಿವೇದ್ಯ ಮಾಡಿ, ಆಮೇಲೆ ಪೂಜೆ ಗೀಜೆ ಮಾಡಿ, ಆಮೇಲೆ ಲಾಸ್ಟ್ ನಿಮಗೆ ಊಟ ಮಾಡೋದೆಲ್ಲ ತೋರಿಸ್ತೀನಿ. ನಮ್ಮ ಫ್ಯಾಮ್ಲಿ ಎಲ್ಲ ಬರ್ತಾರೆ ಇಲ್ಲಿ. ನಾನು ಈ ವಿಡಿಯೋ ಮಾಡೋದು ಸಬ್ಸ್ಕ್ರೈಬರ್ಸು ಆಮೇಲೆ ಫಾಲೋವರ್ಸು ಜಾಸ್ತಿ ಆಗ್ತಾರಂತ ವಿಡಿಯೋ ಮಾಡ್ತಾಯಿಲ್ಲ. ಆಮೇಲೆ ನಾನು ಒಂದು ಮೆಮೊರಿ ಇರಲಿ ಅಂತಂದು ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ನಾವು ಊರಲ್ಲೆಲ್ಲ ಬರ್ತೀವಲ್ಲ ಸ್ವಲ್ಪ, ಹಂಗೆ ಊರಾಗೆಲ್ಲ ಬರ್ತೀವಲ್ಲ ಸ್ವಲ್ಪ ಫ್ಯಾಮ್ಲಿಗಳೆಲ್ಲ ಇರ್ತಾರೆ. ಅದನ್ನ ವಿಡಿಯೋ ಮಾಡಿ ಸ್ವಲ್ಪ ಯೂಟ್ಯೂಬ್ನಾಗ ಹಾಕಿದ್ರೆ ಸ್ವಲ್ಪ ಒಂದು ಅವತ್ತು ಆ ಹಬ್ಬದಾಗ ಹೆಂಗೆ ಮಾಡಿದ್ವಲ್ಲ ಅಂತಂದು ಒಂದು ಮೆಮೊರಿ ಇರುತ್ತಲ್ಲ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಾಕತ್ತಿದ್ದೆ. ಬರ್ರಿ ಹೋಗೋಣ. ಬರೇ ಬಾಳೆ ಎಲೆಗೆ ಈಗ ಹಬ್ಬ ಅಲ್ಲ, ಹಬ್ಬದ ಟೈಮ್ನಾಗ ಯಾರು ಬಾಳೆ ಎಲೆನೇ ಬಿಡಲ್ಲ. ನಮ್ಮ ಕಾಕಾರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ಇದು ಅರ್ಶಿಣದ ಎಲೆ ಒಳಗೆ ಸ್ವಲ್ಪ ಕಡುಬು ಕಟ್ಟಿದ್ರೆ ಟೇಸ್ಟ್ ಬರುತ್ತಂತೆ. ಅದು ಅರ್ಶಿಣದ ಫ್ಲೇವರ್ ಇರುತ್ತಲ್ಲ, ಅದು ಸ್ವಲ್ಪ ಟೇಸ್ಟ್ ಬರ್ತೈತಿ. ಆಮೇಲೆ ಅದು ಇನ್ನೊಂದು ಗೇರೆಲೆ ಅಂತ ಗೊತ್ತಿರ್ಬೇಕು ನಿಮಗೆ, ಗೇರ್ ಹಣ್ಣು ಅಂತ ಅಂತಾರಲ್ಲ, ಅದ್ರದ್ದು ಎಲೆ, ಅದ್ರದ್ದು ಸ್ವಲ್ಪ ಟೇಸ್ಟ್ ಬರುತ್ತೆ. ಆಮೇಲೆ ಅದ್ರದೊಳಗೂ ಸ್ವಲ್ಪ ಕಡುಬು ಕಟ್ತಾರೆ, ಅದ್ರೊಳಗೂ ಸ್ವಲ್ಪ ಕಡುಬು ಕಟ್ತಾರೆ, ಅದ್ರೊಳಗೂ ಸ್ವಲ್ಪ ಅದನ್ನೂ ಕಿತ್ಕೊಂಬರ್ಬೇಕು ಈಗ ಹೋಗಿ. ಅದ ಈಗ ಸ್ವಲ್ಪ ಬಾಳೆ ಎಲೆ ಅದನ್ನ ಕಟ್ ಮಾಡ್ಕೊಂಡು ಆಮೇಲೆ ಗೇರ್ ಎಲೆಗೆ ಹೋಗೋದು. ಆಮೇಲೆ ನಿಮಗೆ ನಾಳೆ ಚರಗ ಚೆಲ್ಲೋದು ಅದೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತಿದು ನಾಳೆ ಅದು. ಇದು ಸೆಕೆಂಡ್ ವಿಡಿಯೋ. ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಜನ ಗಿನ ಏನಾರ ಅನ್ಕೊಂತಾರ ಅಂತ ಅಂದು ನೋಡಿ ನೋಡಿ ವಿಡಿಯೋ ಮಾಡಾಕತ್ತಿದ್ದು.
ಈಗ ಗೊಂಜಾಳ ಹೋಗಿ ಹರಿಬೇಕಂದ್ರೆ ತಲೆ ಬಿಸಿ. ಯಾಕಂದ್ರೆ ಫ್ರೆಂಡ್ಸ್, ಆ ಹಾವು ಗೀವು ಭಾಳ ಡೇಂಜರಸ್ ಹಾವು ಇರ್ತಾವ ಇಲ್ಲೆಲ್ಲ. ಇಂಥ ಇದ್ರಾಗ ಹೋಗ್ಬೇಕಂದ್ರೆ ನಮಗೆ ಎಲ್ಲಿ ಹಾವು ಬಂದು ಇಲ್ಲ ಹಾವು ಕಾಣ್ತಾವ ಅಂತ ಹೆದರಿಕೆ. ಇವತ್ತು ನಮ್ಮ ಫ್ರೆಂಡನ್ನ ಕರ್ಕೊಂಬರ್ತಿದ್ದೆ, ಎರಡನೇ ವೀಡಿಯೋಕ್ಕೆ ನಮ್ಮ ಫ್ರೆಂಡನ್ನ ಕರ್ಕೊಂಬರ್ಬೇಕಂತ ಮಾಡಿದ್ದೆ. ಆದ್ರೆ ಅವಂಗ ಜ್ವರ ಬಂದ್ಬಿಟ್ಟವಂತ. ನಾಳೆ ಪಕ್ಕಾ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ ಅವನ. ಈ ದಾರಿಯಲ್ಲಿ ಭಯ ಹಾಕ್ಬಿಡ್ಬೇಕಂದ್ರೆ ಫ್ರೆಂಡ್ಸ, ಮೊನ್ನೆ ನಾವು ಹೊಲದಿಂತ್ರ ಬರಬೇಕಾದ್ರೆ ಒಬ್ಬ ಅಂಕಲಿಗೆ ಹಾವು ಕಡ್ದ್ಬಿಟ್ಟಿತ್ತು. ಅಂದ್ರೆ ಅವ್ನು ನೋಡೇ ತಳಗ ಸೀದಾ ಅದ್ರ ಮೇಲೆ ಕಾಲಿಟ್ಬಿಟ್ಟಾನ. ಪಾಪ ಅವ್ನ್ಗೆ ಹಾವು ಕಡ್ದಿತ್ತು. ಅದಕ್ಕೆ ನಾವು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹೆದ್ರಿ ಹೆದ್ರಿ ಬರ್ಬೇಕು. ಗೇರ್ ಹಣ್ಣು ಅದ್ರ ಎಲೆ ಒಳಗೆ ಕಡುಬು ಕಟ್ಟಿದ್ರು ಭಾಳ ಏನೋ ಆಕಾವಂತ, ಅವು ನಮ್ಗೆ ಗೊತ್ತಿಲ್ಲ. ಒಟ್ಟು ಹರ್ಕೊಂಡು ಹೋಗೋದು, ಮನ್ಯಾಗ ಕೊಡೋದು, ಅವ್ರು ಮಾಡೋದು, ನಾವು ತಿನ್ನೋದು ಅಷ್ಟೇ. ಈಗ ಹರಿತಾನೆ, ಹರಿಯೋದಂತರೂ ತೋರ್ಸೋದಾಗಲ್ಲ. ಇಲ್ಲ ಗಿಡ ಹತ್ಬೇಕು, ಕೈ ಸಿಗ್ತಾವು ನೋಡು. ಈಗ ಜಸ್ಟ್ ಬಂದೆ, ಒಂದು ಹತ್ತೇನೋ ಹರ್ಕೊಂಡು ಬಂದೆ. ಕಾಲು ಮ್ಯಾಲೆ ಹತ್ತಿದ್ದೆ, ಕಾಲು ಜಾರ್ಬಿಡ್ತು, ಸ್ವಲ್ಪ ಕೈ ಕೊಡ್ತು ಬಿದ್ದೆ. ಜಸ್ಟ್ ಈಗ ಬಂದೆ. ಜಸ್ಟ್ ಈಗ ಬಂದೆ ಪೂಜೆ ಮಾಡೋಕೆ, ಎಲ್ಲ ಹುಲ್ಲು ಚೆಲ್ಲಕ ಹುಲ್ಸು ತಂದ ನೋಡ್ರಿ. ಇದೆಲ್ಲ ಪೂರ್ತಿ ಹೊಲಕ್ಕೆ ಹಾಕಿ ಈ ಗಿಡದ ಹತ್ರ ಮೆನ್ಕನ್ನ ಇಟ್ಟು ಸ್ವಲ್ಪ ಪೂಜೆ ಮಾಡಿ ಹೋಗ್ಬೇಕು. ಜಸ್ಟ್ ಈಗ ಬಂದೆ, ತೋರಿಸ್ತೀನಿ ತಡ್ರಿ.
ನಿನ್ನ ಅಂಟಿಯರ್ ಸಾರು ಯಾರು ಮಾಡಿದ್ರು? ನಿಮ್ಮ ಮನ್ಯಾಗ. ಎಣ್ಣಿನ ಹಂಗ ಇತ್ತು, ಖಾರನು ಹಂಗ.